ನುಂಗಂಗಿಲ್ಲ.
ಕೇಳಿ.
ನಾವ್ ಬಂದ್ರೆ ಏನಾಯ್ತು?
ಅದೇ ಗೇಮ್ ರಾಜಿ.
ಬಂದ್ರೆ ಹೋಯ್ಕೆ ಬಿಡು.
Three go. Hi hello ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ಗೇಮ್ ಬಂದು ಇವತ್ತು ಒಂದು ಸ್ಪೆಷಲ್ ಆಗಿ ಗೇಮ್ ಆಡೋಣ ಅಂತ. ಇವತ್ತು ವ್ಲಾಗ್ ಇಲ್ಲ, ಗೇಮ್ ಫನ್ ಆಗಿರುವಂತ ಗೇಮ್. ಇವತ್ತು ನಾವು ಮೂರ್ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದೀನಿ. ನಾವು ಮೂರ್ ಜನ ಗೇಮ್ ನ ಆಡ್ತಾ ಇರುವಂತದ್ದು ನಮ್ಮಮ್ಮ ಆಡಿಸ್ತಾರೆ. ಸೊ ಇವತ್ತಿನ ಗೇಮ್ ಏನಪ್ಪಾ ಅಂದ್ರೆ, ಈ ರೀತಿ ಒಂದು ಮೂರ್ ಬಾಕ್ಸ್ಗಳನ್ನ ಡಬ್ಬಗಳನ್ನ ಇಲ್ಲಿ ಇಟ್ಟಿದೀವಿ. ಸೊ ಇಲ್ಲಿಗೆ ನಾವು ಒಂದ್ ಎರಡರಲ್ಲಿ ತಿನ್ನುವಂತ ಐಟಮ್ಸ್ ಲೈಕ್ ಏನಿದ್ರು ಕೇಕ್ ಇರ್ಬೋದು, ಚಾಕ್ಲೇಟ್ ಇರ್ಬೋದು, ಈ ತರ ಏನಾದ್ರೂ ಇರ್ಬೋದು. ಈ ತರದ್ದೊಂದು ತಿನ್ನುವಂತ ಐಟಮ್ಸ್ ನ ಎರಡ್ ಬಾಕ್ಸ್ ಒಳಗಿಟ್ಟು, ಲೈಕ್ ತಿನ್ನಕ್ ಆಗದಿರೋಂಥದ್ದು ಮೊಟ್ಟೆ ಇರ್ಬೋದು, ಹಾಗಲಕಾಯಿ ಇರ್ಬೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರ್ಬೋದು, ಅದನ್ನ ಒಂದ್ ಬಾಕ್ಸ್ ಅಲ್ಲಿ ಇಟ್ಟಿರ್ತಾರೆ. ಆ ಬಾಕ್ಸ್ ಯಾರಿಗ್ ಹೋಗುತ್ತಾ ಗೊತ್ತಿಲ್ಲ. ನಮ್ಗೆ ಏನೇ ಬಂದ್ರು ನಾವು ತಿನ್ಬೇಕು. ಅದು ತಿನ್ನಲ್ಲ ಅನ್ನೇ ಆ ಮೊಟ್ಟೆ ಫುಲ್ ಹಸಿ ತಿನ್ಬೇಕು, ಅದೇ ಚಾಲೆಂಜ್.
ಮೊಟ್ಟೆ ಹೆಂಗ್ ತಿನ್ನಕ್ ಬರುತ್ತೆ? ಮೊಟ್ಟೆ ಹೆಂಗ್ ತಿನ್ನಕ್? ಅಮ್ಮ, ನಾನೇ ವಾಂತಿ ಬಂದ್ಬಿಡುತ್ತೆ.
ಇಲ್ಲ ಇಲ್ಲ, ನನ್ಗೆ ಗೊತ್ತಿಲ್ಲ.
ಏ ತಿಮ್ಮಕ್ಕಾಗಲ್ಲ.
ಅದ್ ತಿನ್ನಿಲ್ಲ ಅಂದ್ರೆ ತಿಂದಿಲ್ಲ ಅಂದ್ರೆ
ಹ್ಞೂ, ನಿರೀಕ್ಷೆ ಹತ್ತಿ ಇಲ್ಲಿ ಕೊಡ್ತೀನಿ.
ನಾನು ಅವಾಗ್ಲೇ ಹೇಳಿದ್ದೀನಿ, ನಾನು ಅದಕ್ಕೆ ಹೇಳಿದ್ದೀನಿ ಯಾವಾಗ.
ತಿನ್ ಇಲ್ಲ ಗೇಮ್ ಇಲ್ಲ ಇಲ್ಲ ಇಲ್ಲ, ಅದೇ
ನಮ್ಮ ಮೊಟ್ಟೆ ತಗೊಂಡ್ ಬೇರೆ ದಿಕ್ಕು ತಾಯಿ.
ಏ ಮೊಟ್ಟೆ ತಿನ್ನಕ್ಕಾಗಲ್ಲ ಕಣೆ.
ಗೇಮ್ ಅಂದ್ರೆ ಅದೇನೆ.
ಆ ಮೊಟ್ಟೆ ಅಲ್ಲ,
ಇಲ್ಲ ಆಯ್ತು, ಇಲ್ಲಾಂದ್ರೆ ನಮ್ಗೆ
ಕಣ್
ಬೇಸಕ್ಕೆ ನಮ್ಮ ಹಸಿ ತಿನ್ನಕ್ಕಾಗಲ್ಲ. ಇಲ್ಲಮ್ಮ,
ಅಲ್ಲ,
ಗೇಮ್ ಅಂದ್ರೆ ಅದೇ
ನಾವ್
ಏ ಇಲ್ಲಿ ಕೇಳಿ,
ಬೇಸಿಕ್.
ಆಡಕ್ಕಿಲ್ಲ, ನಾವ್ ಆಡಕ್ಕಿಲ್ಲ.
ತಿನ್ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ you can wear ಮಾಡ್ಬೋದು ನಾವು.
ಅಷ್ಟೇ.
ಆ ತರ ಒಂದ್ ಇದನ್ ಕೊಡ್ರ ಆಪ್ಷನ್ ಇಲ್ಲ.
ಏನಿಲ್ಲ, ಮೂಗ್ ಮುಚ್ಕೊಂಡ್ ಕಣ್ ಮುಚ್ಕೊಂಡ್ ತಿನ್ಬೇಕು.
ಅಮ್ಮ, ಅಪ್ಪ, ನನಗೆ ಆ ದೋಸೆ ಮಾಡ್ತಿದ್ರಮ್ಮ.
ಅಮ್ಮ ಒಟ್ಟಲ್ಲಿ ಒಳ್ಳೇದ್ ಬಂದ್ರು ಇತ್ಲದ್ ಬಾ, ಒಳ್ಳೇದ್ ಬಂದ್ರು ನೀವೇ ತಿನ್ಬೇಕು.
ನೋಡಮ್ಮ ಫ್ರೆಂಡ್ಸ್, ನಾನು ಏನ್ ಬೇಕಾದ್ರೂ ತಿಂತೀನಿ ಫ್ರೆಂಡ್ಸ್. ಹಸೆ ಮೆಣಸಿನ್ಕಾಯಿ ಆಗ್ಲಕಾಯಿನೂ ತಿನ್ನಂದ್ರೆ ತಿಂತೀನಿ, ಅದು ಮೊಟ್ಟೆ ಮಾತ್ರ ತಿನ್ನಲ್ಲಮ್ಮ ತಾಯಿ.
ಗೇಮ್ ಅಲ್ಲಿ ಐತೆ, ನೀನು ಅದನ್ನ ನಿನಗ್ ಬರ್ದೇ ಇರ್ಬೋದು ಬರ್ಬೋದು, ನೀನ್ ಗೇಮ್ ನ ಅಕ್ಸೆಪ್ಟ್ ಮಾಡ್ಬೇಕು ಅಷ್ಟೇನೆ.
ಬಂದ್ರೆ ಬಂದ್ರೆ ತಿನ್ನಲ್ಲ.
ಐನೂರು ರೂಪಾಯಿ ಫೈನ್.
ಅಮ್ಮ, ಇಲ್ಲಮ್ಮ, ಅಮ್ಮ, ಮೊಟ್ಟೆ ಕೊಡ್ತೇನೆ ಹೋಗಮ್ಮ.
ಯಾರ್ ತಿನ್ನಲ್ಲ ಅಂದರೆ ಅವ್ರು ಐನೂರು ರೂಪಾಯಿ ಕೊಟ್ಕೊಡ್ಬೇಕು. ಐನೂರು ರೂಪಾಯಿ ಯಾರ್ ತಿನ್ನಲ್ಲ ಅಂತಾರೆ ಅವ್ರು ಒಳ್ಳೇದ್ ಬಂದ್ರು ತಿನ್ಬೇಕು, ಕೆಟ್ಟದ್ ಬಂದ್ರು ತಿನ್ಬೇಕು. ಇಲ್ಲಿ ಇಟ್ಟಿರೋ ಐಟಮ್ಸ್ ಏನೇ ಬಂದ್ರು ತಿನ್ಬೇಕು.
ನಾನ್ ಏನ್ ಬೇಕಾದ್ರೂ ತಿಂತೀನಿ, ಮೊಟ್ಟೆ ಬೇಕಾದ್ರೂ ತಿನ್ಬೇಡ.
ನೀ ತಿಂದಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ದಂಡ ಕಟ್ಕೊಡ್ಬೇಕು ಅಷ್ಟೇ ಗೇಮ್. ಕಣ್ಣು ಚಾಲೆಂಜ್ ಅಷ್ಟು ನಾನು ಇಟ್ಟಿರೋದೇ ಅದಕ್ಕೋಸ್ಕರ ಗೇಮ್ನ.
ಮಾಮ, ಎಗ್ ಬಂದು ಚೇಂಜ್ ಮಾಡು. ಬೆಳ್ಳುಳ್ಳಿ ಇಕ್ಕು, ಬೆಳ್ಳುಳ್ಳಿ ಇಡು. ಇಲ್ಲ, ಬೆಳ್ಳುಳ್ಳಿ ಇಕ್ಕು, ಹೋಗ್ಲಿ, ಬೆಳ್ಳುಳ್ಳಿ ಟೇಸ್ಟ್.
ಗೇಮ್ ಅಂದ್ರೆ ಗೇಮ್ ರಾಜಿ, ನೀನ್ ಹಂಗೆಲ್ಲ ಆಡಂಗಿಲ್ಲ.
ಅಮ್ಮ, ಅಮ್ಮ, ಆ ಮೊಟ್ಟೆ ಬೇಸನ್ ಏಕೆ ಹೊಸ ಒಂದೇ
ಚೀಪ್ ಚೀಪಾಗ ಬೇಸಿಕ್ ಇರೋದು ಗುಡ್ ಆಗುತ್ತೆ. ಆ ತರದ್ದು ವಿಯರ್ಡ್ ಆಗಿರುವಂತದ್ದು ಫ್ರಿಡ್ಜ್ ಇಟ್ಟಿರೋದು.
ಅಮ್ಮ, ಎಗ್ ಏನ್ ಬೇಕಾದ್ರೆ ಎಣ್ಣೆ ಬರುತ್ತೆ, ಆ ಎಗ್ ಬಂದು ಹೋಗಿ.
ಈ ತರ ನಿಂಗೆ ನಾನು ಏನ್ ಗೇಮ್ ಆಡೋಣ, ಹೋಗೆಲೆ ಹೋಗೆ.
ಅಮ್ಮ, ಅವ್ ಎಗ್ ತಿಂಬಕ್ಕಾಗಲ್ಲ ತಾಯಿ.
ಗೇಮ್ ಅದೇ ಗೇಮ್ ರಾಜಿ, ಬರೀ ಚೆನ್ನಾಗಿರೋದೇ ಅಂತಲ್ಲ, ಬಂದ್ರು ತಿನ್ಬೇಕು.
ಬಂದ್ರೆ ಏನಾಯ್ತು? ಬಂದ್ರೆ ಏನಿದು ನೋಡು, ಮೆಣಸಿನ್ಕಾಯಿ ಇಕ್ಕಿದಿ, ಅದನ್ನು ತಿಂತೀವಿ, ಇದನ್ನು ಇಕ್ಕಿದಿ, ಅದನ್ನು ತಿಂತೀವಿ.
ನಿನಗೆ ಬರೀ ಎಲ್ಲ ಒಳ್ಳೇದೇ ಬರ್ಲಿ ತಿನ್ನು, ಆದ್ರೆ ಏನ್ ಬಂದ್ರು ತಿನ್ಬೇಕು, ಅದೇ ಚಾಲೆಂಜ್.
ನೋಡ್ಸೋದು ನನಗೆ ಮಾತ್ರ
ತುಂಬಾ ಕೆಟ್ಟದಾಗಿರೋದು ಬಂದ್ ಆ ಮೊಟ್ಟೆ ಬಂದ್ರು ತಿನ್ಬೇಕು, ಆಗ್ಲಿಕ್ಕೆ ಬಂದ್ರು ತಿನ್ಬೇಕು, ಏನ್ ಬಂದ್ರು ತಿನ್ಬೇಕು, ಅದೇ
ಕಾವಿ. ಆ ಎಗ್ ಮಾತ್ರ ನನಗೆ ಬಂದ್ರೆ ನಮ್ಮ ಅಪ್ಪ ನಾನಗೂ ಕುಡಿಯಲ್ಲ ಕಾವಿ.
ಚಾಲ್ ಚಾಲೆಂಜ್ ಅಂದ್ರೆ ಏನು?
ಚಾಲೆಂಜ್ ಅಂತ ಬೇರೆ ಕಾವಿ.
ಅ- ಅಷ್ಟು ತಿನ್ನಕ್ ಆಗದಿರಂತದ್ನೇ ನಾವ್ ಇಲ್ಲಿ ಇಕ್ಕಿರೋದು ಸೆಲೆಕ್ಟ್ ಮಾಡಿ.
ತಿನ್ನ ನೋಡೆ, ಇವ್- ಇವೆಲ್ಲ ಇವ್ ಇವೆಲ್ಲ ಇವೆಲ್ಲ
ತಿನ್ಬೇಕಾಗಿರೋಂಥದ್ನ ಶೋಗೆ ಈ ಅಂತ ತಿಂದ್ರೆ ಅದೇನ ಗೇಮ್ ಅನ್ಸುತ್ತಾ? ಕಣ್ Rajeshwari, game is game Rajeshwari. ಥೂ, ಎಷ್ಟು ವರ್ಸ್ಟ್ ಆಗಿ ಆಡ್ತಾ ಇದೆಯಾ ಗೊತ್ತಾ? ಆ, ಎಲ್ಲ ಎಲ್ಲ ಫ್ಲಾಪ್ ಆಗೋಯ್ತು.
ಮೊಟ್ಟೆ
ಏ ಬಾರಿ, ನಾನು ನೀನ್ ಬಂದ್ರೆ ನಾನು ಕುಡಿತೀನಿ ಎಕ್ಸ್ಚೇಂಜ್ ಅಲ್ಲಿ.
ಅದಿಲ್ಲ, ಆಟ ನೆಟ್ಟಗೆ ಆಡ್ಬೇಕು.
ಇಲ್ಲ, ಅವಾಗ ಅವ್ರು ಕಟ್ ಮಾಡ್ಕೊಂಡು
ಅದೆಲ್ಲ ಇಲ್ಲ, ಎಡಿಟ್ ಇಲ್ಲ, ಗಿಡಿಟ್ ಇಲ್ಲ ಫ್ರೆಂಡ್ಸ್.
ಯಾ ಕಾವಿ, ನನಗೆ ಬಂದ್ರೆ ದೇವರನ್ನ ಕುಡಿಯಲ್ಲ ಕಾವಿ.
ಬಟ್ ರಾಜೇಶ್ವರಿ ಇವಾಗ್ಲೇ ಹೇಳ್ತಾ ಇದ್ದೀನಿ, ಗೇಮ್ ನ
ದೇವರನ್ನ ಎಗ್ ಮಾತ್ರ ತಿನ್ನಲ್ಲ ಕಾವಿ. ಏನ್ ಬೇಕಾದ್ರೂ ಕುಡ್ತಿದ್ದೀನಿ, ಎಗ್ ಕುಡಿಯಕ್ ಆಗಲ್ಲ ಕಾವಿ. ಅಪ್ಪ, ಅದ್ ನೋಡಿದ್ರೆ ನಾನು ಐಸ್ ಕೆಟ್ರು ಬರ್ತೀನಿ.
ಇದು ಅದೇ ಗೇಮ್ ಅದೇ ಕಣೆ ರಾಜಿ, ಗೊತ್ತಿಲ್ಲ ಚಾಲೆಂಜ್ ಅದು.
ಅದು ತಿಮ್ಮದೆ, ಇದು ಚೆನ್ನಾಗಿರೋದು.
ಈ ತರ ಈ ನಮ್ದು ಆಗದೇ ಇಲ್ಲ. ಗೇಮ್ ನ ಗೇಮ್ ತರ ತಗೊಳ್ಬೇಕು, ಆ ತರ ಇಲ್ಲ. ಗೇಮ್ ನೀನ್ ತಗೊಳ್ಳೇಬೇಕು ರಾಜಿ, ಗೊತ್ತಿಲ್ಲ. ಗೇಮ್ ಗೇಮ್ ಆಡ್ತಾ ಇದೀಯ ಅಂದ್ರೆ ಅದೆಲ್ಲವೂ ನಿನ್ಗೆ ಬರುತ್ತೆ ಅಂತ ನೀನ್ ಯಾಕೆ ಅನ್ಕಂತೀಯ? ನನಗ್ ಬರ್ ಬಂದ್ರೆ ಕುಡಿಬೇಕು, ನಮಗ್ ಬಂದ್ರೆ ನಾವು ಕುಡಿತೀವಿ.
ಬಂದ್ರೆ ಏನ್ ಮಾಡಲ್ಲ ಆಗಲ್ಲ.
ಇನ್ನೇ ನಾವು ದಿನ ಈ ಮೊಟ್ಟೆ ಕುಡಿಯಕ್ ಹೋಗ್ತೀವ?
ಯಪ್ಪ, ಮೊಟ್ಟೆ
ನಿನಗೆ ನಾವು ಅದೇ ಅಷ್ಟೇ ಆಯ್ತಾ, ತಿನ್ಬೇಕು ಗೈಸ್. ತಿಂದಿಲ್ಲ ಅಂದ್ರೆ ಟೂ ಹಂಡ್ರೆಡ್ ರುಪೀಸ್ ಕಟ್ಬೇಕಾಗುತ್ತೆ ಅಷ್ಟೇನೆ.
ನಾವು ನಾವು
ರಜಿ ಇಷ್ಟು ಕೆಟ್ಟದಾಗ ಆಡ್ಬೇಡ ರಾಜಿ, ಮುಚ್ಕೊಂಡು ಬಾ ರಾಜಿ.
ಇಲ್ಲ, ಅವನ ಕೈ ಹಾಕ್ತಾ ಇತ್ತು, ನಾನ್ ಬೇಡ.
ಅಲ್ಲ ರಜಿ, ಚೀಪಾಗಿ ಮಾಡಿ ಎಲ್ಲರೂ ಮನುಷ್ಯರೇ ಇಲ್ಲಿರೋದು.
ಏ, ಆ ಕೋಳಿ ಮೊಟ್ಟೆ ನನ್ನ ಕೈಲಿ ಆಗಲ್ತಾ? ಏ ಅಪ್ಪ, ಇಲ್ಲಮ್ಮ ತಾಯಿ, ಏ ನನಗೆ ತಿನ್ನಾಡ್ರಿ ನೀವು.
ನಾವೇನು ಮಾತಾಡ್ಬೇಕಾ ಇಲ್ಲಿ? ಅದೆಲ್ಲ ಹಾಕ್ತೀರಾ ಹಂಗೆ ಒರಿಜಿನಲ್ ವಿಡಿಯೋ?
ಇಲ್ಲ ಇಲ್ಲ
ಹೌದು, ಒರಿಜಿನಲ್ಲೇ ಹಾಕೋದು.
ಹಾಂ ಹೇಳಿ ಸರಿ, ಯಾಕೆ ಪ್ಲೇ ಮಾಡಿ.
ನಮ್ಗೆ ಸ್ವಲ್ಪ ಹಾಗೆ ರಾಜಿ ಎಲ್ಲ ಆನ್ ಮಾಡ್ದೆ.
ಇಲ್ಲ, ಬೇಡ, ಬೇಡ.
ಇವಾಗ ಮತ್ತೆ ಈಗ ಡಿಸ್ಕಷನ್ ಎಲ್ಲ ಮುಗಿದ ನಂತರ ನೀವೇ ನೋಡಿದ್ದೀರಾ ಏನ್ ಡಿಸ್ಕಷನ್ ಅಂತ. ನಮ್ಮ ಏನು ಗೇಮ್ ಪಾರ್ಟ್ನರ್ ಚೇಂಜ್ ಆಗಿದ್ದಾರೆ ಈಗ.
ಅಣ್ಣ
ಈಗ ಅವಳು ಬಂದು ಈಗ ಇವ್ರು ಕೂತಿದ್ದಾರೆ. ಅವಳು ಮೊಟ್ಟೆನೆ ಯಾವ್ದೇ ಕಾರಣಕ್ಕೂ ಕುಡಿಯಕ್ ಆಗದೇ ಇಲ್ಲ ಅಂತೆ ಅವಳಿಗೆ. ಸೊ ಹಾಗಾಗಿ ಪ್ಲೇಯರ್ ನ ಚೇಂಜ್ ಮಾಡಿದೀವಿ. ಈಗ ನಮ್ಮ ಅಣ್ಣ ಆಡ್ತಾ ಇದ್ದಾನೆ, ಅದ್ರ ಬದಲು ಅವಳು ಬದಲು. ಸೊ ಈಗ ಅವಳು ಗೇಮ್ ನ ಆಡಿಸ್ತಾ ಇದ್ದಾಳೆ ನಮ್ಗೆ, ಯಾವ್ದ್ಯಾವ್ದನ್ನ ಯಾವ್ಯಾವ ಬಾಕ್ಸ್ ಅವಳು ಗೇಮ್ ಆಡಿಸ್ತಾ ಇದ್ದಾಳೆ. ನಾವು ಮೂರ್ ಜನ ಗೇಮ್ ನ ಆಡ್ತಾ ಇದೀವಿ. ಸೊ ಈಗ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಏನೆಲ್ಲ ಇರ್ತಾಳೆ, ನಮ್ಗೆ ಏನೆಲ್ಲ ಬರುತ್ತೆ, ಒಂದು ಎರಡು ಒಂದು ವಿಯರ್ಡ್ ಆಗಿರುತ್ತೆ, ಎರಡು ಬಾಕ್ಸ್ ಅಲ್ಲಿ ಚೆನ್ನಾಗಿರೋದಿರುತ್ತೆ. ಸೊ ಯಾರ್ ಲಕ್ ಯಾವ ತರ ಇದೆ ಅಂತ ಚೆಕ್ ಮಾಡೋಣ. ಸೊ ಈಗ ನಾವು ಆ ಕಡೆ ತಿರ್ಕೊಂಡು ನಿಂತಿರ್ತೀವಿ, ಅವಳೀಗ ನಿಮ್ಗೆ ಕ್ಯಾಮ್ರಾಗೆ ತೋರಿಸಿ ಐಟಮ್ಸ್ ನ ಇಡ್ತಾಳೆ. ಸೊ ನಾವು ಬಂದು ಒಂದೊಂದ್ ಬಾಕ್ಸ್ ನ ಪಿಕ್ ಮಾಡ್ತೀವಿ.
ನೀವು ಇವಾಗ ಚಾಯ್ಸ್ ಮಾಡ್ತೀರಾ ಬಾಕ್ಸ ಏನು?
Let start. ನಾವು ಚಾಯ್ಸ್ ಮಾಡ್ತೀವಿ.
ಓಕೆ.
ಬಂದ್ಮೇಲೆ ಬಂದ್ಮೇಲೆ ಚಾಯ್ಸ್ ಮಾಡ್ತೀನಿ.
ಹಾ, ತಿರ್ಕಿನಿ ನೀ ಕಡೆ ತಿರ್ಕಿನಿ.
ಏ ತಿರುಗ್ರಿ.
ಹಿಂಗ್ ಮಾಡಿ, ಹಿಂಗ್ ಮಾಡಿ ಕೈ.
ಹಂಗೆಲ್ಲ ಮಾಡಂಗಿಲ್ಲ.
ಮೋಸ ನಡೆಯೋ ಚಾನ್ಸಸ್ಗಳೆಲ್ಲ ಇದೆ. ಹಿಂಗೆ ಹಿಂಗೆ ನಿಂತು ಹಿಂಗೆ ನಿಂತ್ಕೊಳ್ಳಿ.
ಓಕೆ, ಬೇಗ ಬೇಗ ಇಡೀ, ಕಲರ್ ಜಾಸ್ತಿ. ಅವಳು ಮಿರರ್ ಎಲ್ಲ ನೋಡ್ತಾಳೆ.
ಹೇಳಿ ಹೇಳಿ.
ಹ್ಮ್ ಹ್ಮ್
ಬಾಬು
ಓಕೆ.
ಓಕೆ, ಈಟ ಬರ್ಬೋದಾ?
ಹಾ ಹಾ ಅಲ್ಲ, ನಾವು ಯಾರು ಫಸ್ಟ್ ಚಾಯ್ಸ್ ಮಾಡ್ತಾರೆ ಅಂತ ನೋಡೋಣ.
ಬಾಬು. ಓಕೆ, ಯಾರು ಫಸ್ಟ್ ಚಾಯ್ಸ್ ಮಾಡೋದೀಗ?
ಈಗ ಯಾರ್ ಫಸ್ಟ್? ನಾನೇ ಮಾಡ್ಲಾ?
ಹಾ, ಬೇರೆ
ನಾನು.
ಚಾನಲ್ ಓನರ್ ನಾನು, ಚಾನಲ್ ಓನರ್ ನಾನಾಗಿರೋದ್ರಿಂದ
ಅವನೇ ಮಾಡ್ತಾರಂತೆ. ಹಾ,
ಓಕೆ
ನಾನೇ ಸೆಲೆಕ್ಟ್.
ಏನಿಲ್ಲ ಕಣೆ, ಫಸ್ಟ್.
ಡನ್.
ಬೇರೆ ರಾಘವೇಂದ್ರ ಒಂದೊಳ್ಳೇದು. ನಂದು ನಾನೇ ಸೆಲೆಕ್ಟ್ ಮಾಡ್ತೀನಿ,
ಎಲ್ಲೂ ಎಲ್ಲೂ ಮೋಸ ನಡೆದಿಲ್ಲ ಅಂದ್ರೆ ಸಾಕು.
ಓಕೆ, ಆಯ್ತು, ಓಕೆ.
ನಂದನ್ ನಾನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಗೈಸ್. ನನ್ ಬಾಕ್ಸ್ ಈಗ.
ಈಗ ನೆಕ್ಸ್ಟ್ ನಿರೀಕ್ಷಾ.
ನಿಂದು ನೆಕ್ಸ್ಟ್ ನೆಕ್ಸ್ಟ್ ನಿರೀಕ್ಷಾ.
ಯಾ, ನೀನು ಫ್ರೇಮ್ ಇಂದ ಒಳಗ್ ಬರ್ಬೇಕು ಸ್ವಲ್ಪ. ಇಂಕಿ ಪಿಂಕಿ ಮಾಂಕಿ ಮಾಡಿ ಅವಳದು ಅವಳೇ ಸೆಲೆಕ್ಟ್.
ಹ್ಮ್.
ಓಕೆ, ನಂದು ಇದೆ.
ಓಕೆ, ಫಸ್ಟ್ ಎಲ್ಲ ಸೆಲೆಕ್ಟ್ ಮಾಡಿದೀವಿ. ಈಗ ಯಾರ್ಯಾರಿಗೆ ಏನೇನ್ ಬಂದಿದೆ ಅಂತ ತೆಗೆದು ನೋಡುವ ಸಮಯ.
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನನಗೆ ಇಟ್ಟಿದ್ದಾಳೆ ಇವಳು, ನನಗೆ ಇಟ್ಟಿದ್ದಾಳೆ, ನನಗೆ ಗೊತ್ತಾಯ್ತು.
ಪಾಪು
ಚಾಲೆಂಜ್ ಅಂದ್ರೆ ಚಾಲೆಂಜು, ಎಲ್ಲಾನು ಅಕ್ಸೆಪ್ಟ್ ಮಾಡ್ಬೇಕಾಗುತ್ತೆ.
ಬಾ
ಒಳ್ಳೇದ್ ಬಂದ್ರು ತಿನ್ಬೇಕು, ಈ ತರದ್ ಬಂದ್ರು ತಿನ್ಬೇಕು.
ಬಾ.
ಸೊ
ಬಿಡದಿ ಅಷ್ಟು ಕಡಿಬೇಕು.
ಓ ಅಷ್ಟು ಅಲ್ಲ, ಒಂದ್ ಬೈಟ್.
ಅದಡಮ್ಮ ಮೊಟ್ಟೆ ಓಟ ಕುಡಿಸ್ತಾರೆ.
ಹಾ,
ತಿನ್ನು ಅಷ್ಟು ತಿನ್ನು. ಗೇಮ್ ಅಂದ್ರೆ ಗೇಮ್, ಮೋಸ ಆಗಂಗಿಲ್ಲ.
ಗೇಮ್ ಅಂದ್ರೆ ಗೇಮು.
Two bite
two bites ಏನಿಲ್ಲ, ಅದೇ ಎಷ್ಟೈತೆ? ಟೂ ಬೈಟ್ಸ್ ಎರಡು ಕರ್ಕೊಂಡೋಗುತ್ತೆ.
ಅಷ್ಟೇ, ಅಷ್ಟ ಆಗಲ್ಲ.
ಎರಡು ಪೀಸ್ ಕಟ್ಟ.
ಒಂದ್ ಬೈಟ್ ಅಷ್ಟೇ, ಒಂದ್ ಬೈಟ್ ಜಾಸ್ತಿ.
ಹಾ ಹಾ, ಮೊಟ್ಟೆ ಮಾತ್ರ ಯಾಕೆ ಒಂದು ಅಷ್ಟು ಕುಡಿಬೇಕು?
ಮೊಟ್ಟೆ ಚಿಕ್ಕದಿರುತ್ತೆ ರಾಜಿ.
ಬಾ ಬಾ ಪಾಪು ಬಾ ಬಾ.
ಓಕೆ,
ಹ್ಮ್
ಅಗಿಬೇಕು, ನುಂಗಂಗಿಲ್ಲ.
ರಾಜಿ ಇನ್ನೊಂದ್ಸತಿ
ಹ್ಞೂ, ಇನ್ನೊಂದ್ಸತಿ ಆಗಲ್ಲ.
ಏ
ಇನ್ನೊಂದ್ಸತಿ.
ಇದನ್ನೇ ತಿನ್ನಕ್ಕಾಗ್ತಾ ಇಲ್ಲ.
ಆಯ್ತೇನ್ರಿ?
ಹ್ಮ್,
ಟೂ ಬೈಟ್ಸ್.
ಹಾಗಲಕಾಯಿ ಜ್ಯೂಸ್ ಅನ್ನ ಮಾಡಿಕ್ಕೆ ಕುಡಿಬೋದಾಯ್ತು.
ಅಮ್ಮ
ಇದ್ಯಾವ್ದೋ ಹಣ್ಣಾಗಿ
ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಹಾಗಲಕಾಯಿ ತಗೊಂಡು ತಿಂದು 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 ತಿಂತಾವ್ರೆ.
ಯೋಚನೆ
ವಾಂತಿ ಬರ್ತೈತೆ, ಒಂದ್ ಸ್ವಲ್ಪ ನೀರ್ ಕೊಡಮ್ಮ ರಾಜಿ.
ನೀರು ಇಟ್ಕೊಂಡಿದ್ದೀರಾ?
ಮೊಟ್ಟೆ ಯಾರಿಗೆ ಬರುತ್ತೆ ನೋಡೋಣ.
ನನಗೆ ಇಕ್ಬೇಡ ರಾಜಿ.
ನೋಡಮ್ಮ, ಅವಳು ಹೆಂಗ್ ನನಗೆ ಇಟ್ಬಿಡಲ್ಲ.
ಅದೇ ಬರುತ್ತೆ.
ನೀನ್ ಚಾಯ್ಸ್ ಮಾಡೋದು.
ನಿಂಗೆ ಹಳೆ ನೀನೆ ನೋಡಿದ್ದಿ.
ಹ್ಮ್
ಫಸ್ಟ್ ಗೇಮು ಆಯ್ತು, ನನ್ಗೆ ವಿಯರ್ಡ್ ಆಗಿರುವಂತದ್ದು ಬಂತು. ಸೊ ಇವರಿಬ್ರಿಗೂ ಚೆನ್ನಾಗಿರುವಂತ ಚಾಕ್ಲೇಟ್ ಸಿಕ್ತು. ಸೊ ಆಯ್ತು, ಈಗ ಸೆಕೆಂಡ್ ರೌಂಡ್. ಸೆಕೆಂಡ್ ರೌಂಡ್ ಯಾರಿಗೆ ಏನ್ ಸಿಗುತ್ತೆ ನಮ್ಮ ಲಕ್ ನ ಟೆಸ್ಟ್ ಮಾಡುವಂತ ಸಮಯ.
ಈಗ ಫಸ್ಟ್ ಯಾರು ಹೇಳು ಗೆದ್ದಿದ್ದು? ನಿನ್ನ ಇಲ್ಲ, ಈ ಸರಿ ನೆಕ್ಸ್ಟ್ ನಿರೀಕ್ಷೆ ಮೂಡ್ಸೋಣ.
ಬರ್ತಾ ಇದೆ, ಬರ್ತಾ ಇದೆ. ಏನ
ನೋಡ್ಕೇ ಬಿಡ್ರಿ, ನೋಡ್ಕೇ ಬಿಡ್ರಿ.
ಇಲ್ಲ
ಏ ನಿರೀಕ್ಷೆ ನೋಡ್ದೆ ಕಣೆ.
ನಿರೀಕ್ಷಾ, ನನ್ ಲಕ್ ಅಂತೂ ಚೆನ್ನಾಗಿರ್ಲಿಲ್ಲ.
ನಿರೀಕ್ಷಾ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಹಂಗೆಲ್ಲ ಮಾಡ್ಬಾರ್ದು.
ನಿರೀಕ್ಷಾ, ಚೀಟಿಂಗ್ ಮಾಡಂಗಿಲ್ಲ, ಆನೆಸ್ಟ್ ಬೆಸ್ಟ್
ಆ ನೋಡ್ಕೊಂಡೈತೆ.
ಪಾಲಿಸಿ ಯಾವ್ದೋ ಕತೆ ಮೂವಿ ನೋಡ್ಬಿಟ್ಟು ಹೇಳ್ತಾ ಇದ್ದೀರಾ?
ಪಾಲಿಸಿ.
ಹಾ ಓಕೆ.
ಓಕೆ ತೆಗೀರಿ ಈಗ. ಸರಿ, ಫಸ್ಟ್ ನಿರೀಕ್ಷೆ ಚಾಯ್ಸ್.
ಮೊಟ್ಟೆನೇ ಇಟ್ಟಿದ್ದೀರಾ?
ಕಾಣ್ತಾ ಇದ್ದ ಅವನಿಗೆ.
ಏ ಏನೋ ಕಾಣಿಸಿಲ್ಲ ಹೇಳಿ
ಇಲ್ಲ, ಹಿಂಗೆಲ್ಲ ಮಾಡ ರಾಜಿ, ನೀಟಾಗಿ ಮಾಡು ರಾಜಿ.
ಜಿಂಜರ್ ಪೇಸ್ಟ್ ಇಟ್ಬಿಟ್ಟು ಮಕಾನ.
ಏ ಮತ್ತೆ ಫ್ಲಾಪು.
ನೆಕ್ಸ್ಟ್.
ಈ ಸಲ ಕೇಕ್ ಇಡು ಯಾವ್ದು.
ಸರಿ, ಮುಟ್ಬೇಡ ಸುಮ್ಮನೆ. ಆ ಒಂದು ಬಾಕ್ಸ್ ಆ ಪಾಟಿ ಇದಾವೆ.
ಬೇಡ, ನನಗೆ ಆಗ್ತಿಲ್ಲ, ಇನ್ನೂ ಬಾಯಿ ತಡ್ಕೋಬೇಕು ಆಗ್ತಾ ಇಲ್ಲ.
ಹಾ ಸರಿ, ಓಕೆ.
ನಿರೀಕ್ಷಾ ಚಾಯ್ಸ್ ಫಸ್ಟ್.
ಓಕೆ
ಏನ್ ಬದಲಾವಣೆ ಇರಲ್ಲ ನಂಗೆ ಗೊತ್ತು.
ಆಯ್ತು, ನಿರೀಕ್ಷಾ ಚಾಯ್ಸ್ ಫಸ್ಟ್. ಇವನು ಇವನು
ಓಕೆ.
ಆಯ್ತ್ರಿ.
Ginger garlic
Raji
ಚುಪ್ಪ ಚುಪ್ಸು ನನಗ್ ಬರ್ಬೇಕಾಗಿತ್ತದು.
ಏನಿದು?
ಚುಪ್ಪ ಚುಪ್ಸು ನನ್ ಲಕ್ಕೆ ಚೆನ್ನಾಗಿಲ್ಲ ಅನ್ಸ. ಅವಳು ಬೇಕು ಬೇಕು ಅಂತ ನನ್ನನ್ನ
ಬೇಕು ಅಂತ
ಇಲ್ಲ ಇಲ್ಲ, ಮುಂಚೆ
ಟಾರ್ಗೆಟ್ ಟಾರ್ಗೆಟ್ ಮಾಡಿ
ಸರಿ, ಈಗ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಬೇಕು ಅಂತ ಮಾಡಿದ್ದೀನಿ ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ಅವ್ರ ಬಾಯಿಂದ ಅವ್ರಿಗೆ ತಿನ್ಬೋದು.
ನಿಮ್ಗೋಸ್ಕರ ನಾವು ಎಕ್ಸ್ಚೇಂಜ್ ಮಾಡ್ಕೋತೀವಿ.
ಇಲ್ಲ ಇಲ್ಲಪ್ಪ, ಹಾ ಬೇರೆ ಮುಟ್ಟು ಅಷ್ಟೇ.
ಟಾರ್ಗೆಟ್ ಟಾರ್ಗೆಟ್
ಅಮ್ಮ ಅವಳು ಅದೇ ಮುಟ್ಟಕ್ಕಾಗಲ್ಲ ನಾವು.
ನನ್ ಲಕ್ಕು ಯಾಕೋ ಚೆನ್ನಾಗಿಲ್ಲ ಇವತ್ತಿನ ದಿನ, ಚೆನ್ನಾಗಿಲ್ಲ ನನ್ಗೆ.
ಹಿಂಗಲ್ಲ ಇದು.
ಸೊ ಇದೇನಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಟ್ಟಿದ್ದಾಳೆ. ನನ್ ಬಾಯಿ ಆಗ್ಲಕಾಯಿ ತಿಂದು ಇನ್ನೂ ಸರಿ ಹೋಗಿಲ್ಲ ಫ್ರೆಂಡ್ಸ್.
ಇದನ್ ಕೊಡು.
ನೋಡಿ ಫ್ರೆಂಡ್ಸ್, ನಾನೊಂದ್ ಸ್ವಲ್ಪನೇ
ಒಂಚೂರು ಹಾಕ,
ಏನಿದು?
ಫ್ರೆಂಡ್ಸ್ ತಿನ್ನೋದಿದ್ನ. ಅದು ಚುಪಾ ಚಿಪ್ಸ್.
ಏನಿದು ಹುಡುಗರು?
ಅದು ಬೊಮ್ಮರು.
ಬೂಮರ ತಿನ್ಬಾರ್ದ?
ಹಾ, ಬೊಮ್ಮರು.
ಎರಡು ಬೈಟ್ ಅದು ತಿನ್ಬೋದು.
ಹ್ಮ್ ತುಂಬಾ ಚೆನ್ನಾಗಲ್ಲ
ಏನಿಲ್ಲ.
ಏ, ಏನಿದೆ ನಿಮ್ಗೆ ಹೊಸ?
Ginger garlic paste.
ಅದು. ಕೊಳ್ತಿರೋದ್ರಲ್ಲಿ ಹಾಕಿ ರುಬ್ಬಿರ್ತಾರೆ ರಾಜಿ.
ಸಾಂಬಾರ್ಗೆ ಹಾಕ್ತೀಯಾ?
ಓಕೆ, ಫೈನಲಿ ತಿನ್ನಿದಾಳೆ. ಓಕೆ ಡನ್.
ತೆಗೀರಿ.
ಥರ್ಡ್ ರೌಂಡ್ ಅಲ್ಲಾದ್ರೂ ನನ್ಗೆ
ನನಗೆ ತಗೊಳ್ಳೇಬೇಕಾ?
ಒಳ್ಳೇದ್ ಬೇಕು.
ನೀನು ಚಾಯ್ಸ್ ಮಾಡ್ಬೇಕು.
ಹಾಂ ಸರಿ, ಆಯ್ತು.
ಓಕೆ, ಸೆಕೆಂಡ್ ರೌಂಡು ಮುಗೀತು. ಸೆಕೆಂಡ್ ರೌಂಡ್ ಅಲ್ಲೂ ನಾನೇ ಅನ್ಲಕ್ಕಿ ಫೆಲೋ. ನನ್ಗೆ ಬಂದಿದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟು, ಅದನ್ನು ಕೂಡ ತಿಂದೆ.
ಈ ಸಲ ಕೇಕ್ ಇಡು. ಹಾ, ಇಲ್ಲ,
ಈಗ next third round. Third round ಅಲ್ಲಿ ಯಾರಿಗೆ ಲಕ್ ಇದೆ, ಯಾರಿಗೆ unluck ಇದೆ, let's check.
Next going back first selection. Okay, ನೋಡ್ಬೇಡ ನಿಶಾ, ನೀನು ನೋಡ್ತೀಯಾ?
ಸರಿಯಾಗಿದೆ.
ಹ್ಮ್
ಏ, ವಾಸನೆ ಬರ್ತೈತಿ ನಿನ್ ಬಾಯ ಕಡೆ ಹೋಗು.
ಗಮ್ಮಂತ ಮಮ್ಮಿ
ಆ,
ಓಕೆ
ನೋಡ್ಬಿಟ್ಟು
ಓಕೆ.
then
ಯಾಕೋ ನನ್ಗೆ ಬೆಟ್ ಇಡಂಗಿದ್ಯಾ?
ನನ್ ನನಗೆ ಇರಲ್ಲ.
ಇ- ಇದಿರ್ಲಿ ನನ್ಗೆ.
ಆ ನನ್ ಎಲ್ಲರೂ ನನ್ ಬಿಟ್ಟಿದ್ದೆ ತಗೊಂಡ್ರೆ ನಾನು ಆಗ್ಲಲ್ಲ.
ಹಾ ಸೆಲೆಕ್ಟ್ ಮಾಡು.
ಹ್ಮ್ ನಾನ್ ತಗೊಂಡಿದ್ದೀನಿ ಆಲ್ರೆಡಿ.
ಮಾಡಿದ್ದೆ.
ಅಯ್ಯೋ,
ಏ
रुको जरा, सबर करो.
ಕಾವೇರಿ ಮೆಣಸಿನ್ಕಾಯಿ.
ರಾಜಿ, ನಾನು ಏನ್ ಇಬ್ರಿಗೆ
ನಾನೇ ನಿನ್ ಮುಟ್ಟಿದ್ದು ತಗೊಂಡಿದ್ದೆ, ನಾನು ಮಾಡಕ್ಕಾಗುತ್ತೆ?
ಇಬ್ರಿಗಿಡು ಅಂತ ನಾನು ಎಲ್ಲ ಹೇಳಿದ್ದೆ.
ಬಿಡು, ಏನು ಚಾಯ್ಸ ಮಾಡೋದು ಹಂಗೇನಿಲ್ಲ, ನಾವು ಒಂದ್ಸಲ ಇಡ್ಬೋದು, ಒಂದ್ಸರಿ ಏನೋ ಹಂಗಿಲ್ಲ.
ಮೂರ್ ಸತಿನೂ ನನ್ಗೆ ನನ್ಗೆ ಆಗಲ್ಲ ರಾಜಿ.
ಓಕೆ, ಓಪನ್ ಮಾಡ್ಕೊಡಿ ನಂಗಿದೆ.
ನಾನೇ ಲಕ್ಕಿ ಎಷ್ಟು ಬಂತು.
ಓಪನ್
ಓಪನ್ ಮಾಡ್ದು ಮೂಗ್ ಮುಚ್ಕೊಂಡ್ ಕುಡ್ಬಿಡು.
ನಾ ಕುಡಿತೀವಿ ಬಿಡಿ. ಪಾಪ ಕುರಿ ಕೊಬ್ಬರಿಸ್ತಾ ಇದ್ದಾಳೆ ಕಡಿಯೋ ಮುಂಚೆ. ಓಕೆ, ಇದು ಹೊಡಿಯೋದು
ಓಕೆ, ಒಡ್ಗೆ ಹಂಗೆ ಹೆಂಗಂದ್ ಮಾಡು.
ನಂಗೆ ಬರಲ್ಲ.
ಈಗ ಇದು ಇದು ಕೊಟ್ಟು
ಬರಲ್ಲ, ಸ್ಪೂನ್ ತಂಬೋಗಪ್ಪ.
ಸ್ಪೂನ್ ಕೊಡಿ, ಒಂಚೂರು ಉಪ್ಪು ಇದು ಕಮ್ಮಿ ಲಾಸ್ಟ್.
ಹಂಗೆ ಅವಳು, ಅದಕ್ಕೆ ನನ್ಗೆ ಬರ್ಲಿಲ್ಲ. ಹ್ಮ್
ಇದು ಮೋಸ ಮಾಡ್ತಾ ಇದ್ದಾಳೆ ಅವಳು.
ಟಡನ್ ಟಡನ್.
ಏಕೆಂದ್ರೆ ಸೆಕೆಂಡ್ ಸೆಕೆಂಡ್ ರೌಂಡ್ ಅಲ್ಲೂ ನೋಡಿದ್ರಿ, ಫಸ್ಟ್ ರೌಂಡ್ ಅಲ್ಲೂ ನೋಡಿ, ಈ ಥರ್ಡ್ ರೌಂಡ್ ಅಲ್ಲೂ ನೋಡ್ತಾ ಇದ್ದೀರಾ ನನ್ನನ್ನ
ಅದ್ ನೀನ್ ಅದನ್ನ ಯಾಕೆ ಸೆಲೆಕ್ಟ್ ಮಾಡಿದ?
ನಿನ್ನಿಂದ ಆವಾಗ ಆಯ್ತಾ?
ಅವಳು ಟಾರ್ಗೆಟ್ ಮಾಡಿ.
ಇದು ನಮ್ಮ ಮನೆದೇ ಮೊಟ್ಟೆನ ತಂದಿರೋದ?
ಹೌದು, ಮನೆದು ಹೊಸದ್ ಇವತ್ತು.
ಹಿಂಗೆಲ್ಲ ಮಾಡೋಂಗಿಲ್ವಲ್ಲ ನೀವು. ಯೂಟ್ಯೂಬ್ ಚಾನಲ್ ನೀವು ಅರ್ನ್ ಮಾಡಿರೋ ಥರ ತರ್ಬೇಕಾಗುತ್ತೆ, ಮನೆದೆಲ್ಲ ಯೂಸ್ ಮಾಡ್ಕೊಂಡು ಮಾಡಂಗಿಲ್ಲ.
ಇವತ್ತಿನ ಮೊಟ್ಟೆ ಫ್ರೆಶ್ ಮೊಟ್ಟೆ.
ಹೊಸ ಕೋಳಿ ಇಟ್ಟಿರೋ ಮೊಟ್ಟೆ,
ನಾನು ನೋಡಿ ಹೆಲ್ದಿಯಾಗಿರ್ಲಿ ಅಂತ ನಾನು ಏನು ನಾಟಿ ಮೊಟ್ಟೆ ಕೊಟ್ಟಿದ್ದೀನಿ, ಅದು ಇವತ್ತಿಟ್ಟಿರೋ ಮೊಟ್ಟೆ ಕೊಟ್ಟಿದ್ದೀನಿ ಗೈಸ್.
ನಾಟಿ ಕೋಳಿ ಮೊಟ್ಟೆ ಇಟ್ಟಿದ್ದೀನಿ. ಶಿವ ಶಿವ,
ಹ್ಮ್ ಓಕೆ, ಸ್ವಲ್ಪ ಹತ್ರ ಬಂದು ನಿಮ್ಮ
ಅದಿನ್ನು ಬ
ಶಾಕ್ಯತೆಯನ್ನು ತೋರಿಸಿ.
ತೋರಿಸಿ. ಈ ಇದಕ್ಕೋಸ್ಕರ ಅವಳು ಗೇಮ್ ನ ಕ್ವಿಟ್ ಮಾಡಿ ಸೈಡ್ಗೆ ಹೋಗಿದ್ದಾಳೆ friends.
ಬೇಡ,
Okay, ready, one two three go.
ಹಾಗೆಲ್ಲ ನೋಡೋಣ ಒಂದ್ಸಲ ಒಂದ್ಸಲ ಒಯ್ಕೆ ಬಿಡು.
ಅದು ಹೋಯ್ತಾನೆ ಇಲ್ಲ ಒಳಗೆ.
ಒಡ್ಕ ಏನ್ ಸ್ವಲ್ಪ ಅದನ್ನ.
ನಾವು ಅವಾಗ ಅವಾಗ ಕಾಯ್ತಿದ್ವಿ.
ನನಗೇನು ಆಗಿಲ್ಲ.
ಉಪ್ಪಾಕ ಅಮ್ಮ, ಉಪ್ಪಾಕ.
ಈಗ ಈಗ ನಮ್ಮ ಅಕ್ಕ
ನನಗೆ ಮೂರ್ ರೌಂಡ್ ಮೋಸ ಮಾಡಿ ಮೋಸ ಮಾಡಿ ಗೇಮ್ ಆಡಿಸ್ತಾ ಇದ್ದಾಳೆ ಫ್ರೆಂಡ್ಸ್.
ಕೊಡುತ್ತೆ.
ಈ ರೌಂಡ್ ಅಲ್ಲಿ ಎರಡು, ಪ್ರತಿ ರೌಂಡ್ ಅಲ್ಲೂ ಎರಡು ಒಳ್ಳೇದಿಡ್ಬೇಕು, ಒಂದು ವಿಯರ್ಡ್ ಆಗಿರೋ ಐಟಮ್ ಇಡ್ಬೇಕು.
ಅವಳಿಗೆ ಒಂದ್ ಸ್ವಲ್ಪ.
ಆದ್ರೆ ಈ ಸರಿ ಏನ್ ಮಾಡಿದಾಳೆ, ಎರಡು ಥರ್ಡ್ ರೌಂಡ್, ಅದ್ರಲ್ಲೂ ನಾನೇ ಬಲಿಕಾ ಬಕ್ರ.
ಈಗ
ಈಗ ಇದನ್ನ ನಾನು ಒಂದ್ ಬೈಟ್ ತಿಂತೀನಿ ಫ್ರೆಂಡ್ಸ್, ಅಷ್ಟೇ, ಒಂದ್ ಬೈಟ್.
ಒಂದ್ ತಿನ್ಬೇಕು, ಅದೆಷ್ಟೈತೆ?
ಒಂದ್ ಐಶ್ವರಿ, ನಾನು ಇದನ್ನ ಅಷ್ಟು ತಿಂದ್ರೆ ಉಳಿತೀನಾ?
ಏನಾಗಲ್ಲ, ಒಂದ್ಸರಿ ಕಟ್ ನುಂಗು.
ಹ್ಮ್ ಆಗಲ್ಲ. ಈಗ
ಆ
ಇಷ್ಟನ್ನ ಕಡ್ಕೊಂಡಿಲ್ಲ.
ಆ ಆ ಅದೇ ಸರಿಯಾಗಿ
ಈ ಉರಿತೈತೆ ರಾಜು,
ಓಕೆ, ನೆಕ್ಸ್ಟ್ ರೌಂಡ್
ಸಾಕು. ಆ
ಏ, ಇದು ಉಗುಳುದ್ಲು.
ನೋಡೆ.
ದೇವರಣೆ ಆಗ್ತಿಲ್ಲ, ನನ್ ನೀರ್ ಕೊಡು.
ಏನ್ ಗೇಮ್ ಆಡಿಸ್ತಾಳ ನೋಡಪ್ಪ, ಏನ್ ಗೇಮ್ ಆಡಿಸ್ತಾಳ,
ಹಾ, ಯಾಕೆಲ್ಲ ಉರಿತೈತೆ.
ಆ ಅದೇ ಮುಚ್ಚಿಕೋ.
ಛೀ
ತಿರುಕ
ಏನ್ ಅಲ್ಲ ಫ್ರೆಂಡ್, ಏನ್ ಗೇಮ್ ಆಡಿಸ್ತಾಳ ನೋಡಲ್ಲಿ.
ಗೇಮ್ ಗೇಮ್ ಗೇಮ್
ರಾಜಿ, ನೀವು ಒಂದ್ಸರಿ ಕಡ್ದು ಬಿಡ್ರಿ ರಾಜಿ. ಹ್ಮ್ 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 ಹ್ಮ್
ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ಅಷ್ಟೇ. ನೋಡು, ಒಳಗೆ ಉರಿತಾ ಇದೆ, ಸುಮ್ಮನೆ ನಿಂತವಳೆ. ಇನ್ನೊಂದ್ಸರಿ ಕಡ್ಕೊಂಡು ತಿಂತಾಳ ಅವಳು, ಇನ್ನೊಂದ್ಸರಿ ಕಡ್ಕೊಂಡು ತಿಂತಾಳೆ.
ಏ, ಅವಳ ತೋರ.
ಬಾಯ್.
ತಿರುಕಾಡ್ರಿ.
ತ್ರೀ ರೌಂಡ್ಸ್ ಆಯ್ತಾ?
ಐಕ್ನಿ ತಿರುಕಾಡ್ರಿ.
ಕೇಕ್ ತಿನ್ಕಾವು.
ಒಂದ್ ಒಂದ್ ಪೀಸ್
ಏನೈತೆ?
ಯಾವ್ದು ಐಕ್ನಿ ತಿರುಕಾಡ್ರಿ.
ಉರಿತಾ ತಕ್ಕಗೆ.
ನಂಗೆ ಅಷ್ಟೊಂದು ಖಾರ ಇಲ್ಲ, ಅವಳು ಹೇಳಷ್ಟು
ಟೊಮೊಟೊ.
ನನ್ನ ಮೇಲೆ ಹಣಗೂ ಆಗ್ತಿಲ್ಲ ರಾಜಿ.
ನಿನ್ನೆ ಮೂರು ಅವತ್ತಿಂದಲ್ಲ, ಅದಕ್ಕೆ.
ಹಾಂ ದಯ್ಯ. ಹಾಂ, ಈಗ ಈಗ
ಇನ್ನೊಂದು ಕಹಿ ಇರೋದಿಲ್ಲಮ್ಮ ಮತ್ತೆ.
ಫ್ರೆಂಡ್ಸ್, ನನಗೆ ಜ್ವರ ಇರೋದ್ರಿಂದ ಸ್ವಲ್ಪ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗ್ತಾ ಇಲ್ಲ, ಸುಮ್ಮನೆ ಇರಲಿ.
ಅಯ್ಯೋ ಅಯ್ಯಪ್ಪ, ಅಮ್ಮ ಏನ್ ಮಾಡ್ತಾ
ಓಕೆ, ಥರ್ಡ್ ಫೋರ್ತ್ ರೌಂಡ್ ಅಲ್ಲಿ ಏನಿರ್ತಾರೆ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಯಾಕೆಂದ್ರೆ ಮೂರ್ ಸರಿ ನನ್ಗೆ ಬರೀ ಅಂತದೇ ಸಿಕ್ಕೈತೆ.
ಪಾಪು
ಯಾಕಂದ್ರೆ ಇವತ್ತಿನ ಡೇ ನನ್ ಚೆನ್ನಾಗಿಲ್ಲ ಅನ್ಸುತ್ತೆ, ಬ್ಯಾಡ್ ಲಕ್. ಸೊ ಈ ಸರಿ ಆದ್ರೂ ನನ್ಗೆ ಒಂದೊಳ್ಳೆ ಚೆನ್ನಾಗಿರೋದು ಬರ್ಲಿ.
ನಿರೀಕ್ಷಾ ಬಾಯ್.
ಸಾಸ್ ಮಾಡ್ಕೊಂಬಂದ್ರಾಗೈತೆ ಅಷ್ಟೇ.
ಹಾ, ಏನ್ ಮಾಡೋದ?
ಮನೆ ಬರಹಕ್ಕೆ ಹೊಣೆ
ಆ ಓಕೆ,
ಓಕೆ, ಏ ಅವಳಿಗೆ ಬಿಡ್ರಿ, ಫಸ್ಟ್ ಚಾಯ್ಸ್ ಮಾಡಕ್ ಅವಳಿಗೆ ಬಿಡ್ರಿ.
ಚಾಯ್ಸ್ ನಂದೇ ಮೇರಾ.
ಏ ಫಸ್ಟ್ ಚಾಯ್ಸ್ ಅವಳಿಗೆ ಬಿಡ್ರಿ. ಏ ಇರೇ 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 ನಿರೀಕ್ಷೆ, ಫಸ್ಟ್ ಚಾಯ್ಸ್ ಅವಳು.
ಪಿಂಕಿ ಪುಂಕಿ ಇಲ್ಲ ಇರು,
ಏಕ್ ತೇರಾ ದೋ ಮೇರಾ
ಏಕ್ ತೇರ.
ಓಕೆ ಆಯ್ತು.
ಯಾಕೋ ನಗ್ತಾವಳೆ, ನಾನು ಚೇಂಜ್ ಮಾಡ್ತೀನಿ.
ದೋ ಮೇರಾ ದೋ ಮೇರಾ.
ನನಗೆ ಸಿಕ್ತು.
ಯಾಕ್ ರಾಜಿ?
ಮಾಡ್ಕೊಂತ ಹೇಳಿ.
ನೆಕ್ಕು ಒಂಚೂರು.
ಸತತವಾಗಿ ನಾಲ್ಕು ರೌಂಡ್ ಅಲ್ಲೂ ನಾಲ್ಕು ರೌಂಡ್ ಅಲ್ಲೂ ಒಂದನ ನನ್ ಟೈಮ್ ಸರಿ ಇಲ್ಲ.
ಒಂದ್ ಕೆಲಸ ಮಾಡಿ, ಚಾಕ್ಲೇಟ್ ಎತ್ಕೊಂಡು ಮಾತ್ರ ತಿನ್ಬಿಡಿ.
ನಾ
ಹಿಂಗೆ ಹಿಂಗೆ
ಒಂಚೂರು ಒಂಚೂರು
ಈ ಕಡೆ ಬರ್ತೀನಿ.
ಖಾರದ ಪುಡಿ.
ಖಾರದ ಪುಡಿ. ನಾನೇ ಗೇಮ್ನ ಕಂಡಕ್ಟ್ ಮಾಡಿರೋ ಕಾರಣ ನಾನು ಹಂಗ್ ಮಾಡಕ್ಕಾಗಲ್ಲ.
ಹಣೆ ಬರ ಕೆಟ್ಟಿದೆ.
ಕೆಟ್ಟಿದೆ ನೋಡಿ. ಕಾ ಇವಾಗ ತಾನೇ ಮೆಣಸಿನ್ಕಾಯಿ ತಿಂದಿದ್ದೀನಿ ಗೈಸ್. ತುಂಬಾ ಖಾರದ ಪುಡಿ ತಿನ್ನಕ್ಕಾಗಲ್ಲ, ಸ್ವಲ್ಪ ಮಾತ್ರ.
ಆದ್ರೂ ಎಲ್ಲ ನೂರು ರೂಪಾಯಲ್ಲಿ ಮುಗಿಸ್ತಾವ್ರೆ.
ನೂರು ಮುನ್ನೂರು ಹ್ಮ್
ಮುನ್ನೂರು.
ನೆಕ್ಕಿ
ದುಡ್ಡಾಕಿ ಗೇಮ್ ಮಾಡ್ತಾ ಇರೋದು ಗೈಸ್. ಖಾರದ ಪುಡಿ.
ಖಾರದ ಪುಡಿ
ಹ್ಮ್
ಮೋಸ ಮೋಸ.
ಒಂದ್ ಸ್ವಲ್ಪನೇ ಹಾಕ್ತೀನಿ.
ಇಲ್ಲ ಕಣೆ.
ಹ್ಮ್ ಓಕೆ.
ಹ್ಮ್ ಹಾ ನೀರ್ ಕೊಡು ಸ್ವಲ್ಪ.
ನೋ ನೀರು.
ಎಲ್ಲ ಎಲ್ಲ ಪಾಪ ಲಕ್ಕು, ಇಂಥ ಲಕ್ಕಿರ್ಬೇಕು.
ಓಕೆ ಗೈಸ್, ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಯ್ತು. ಸೊ
ಮುಗೀತಾ?
ಆಗ ಇನ್ನೇನಂತೆ
ಬೇರೆ ಅಂದ್ರೆ ಬೇರೆ ಗೇಮ್. ಇವತ್ತಿನ ಈ ಒಂದು ರೌಂಡ್ ನಮ್ಗೆ ಮಿಸ್ಟ್ರಿ ಬಾಕ್ಸ್, ಯಾವ ಬಾಕ್ಸ್ ಅಲ್ಲಿ ಏನಿದೆ ನಮ್ಗೆ ಗೊತ್ತಿರಲ್ಲ.
ಇಲ್ಲ, ನೆಕ್ಸ್ಟ್ ಬೇರೆ.
ಈ ಒಂದು ಮಿಸ್ಟ್ರಿ ಬಾಕ್ಸ್ ಗೇಮ್ ಕಂಪ್ಲೀಟ್ ಆಗಿದೆ. ಇದ್ರಲ್ಲಿ ನಾನೇ ಹೀನಾಯವಾಗಿ ಸೋತಿದ್ದೀನಿ ಅಂತ ಹೇಳ್ಬೋದು.
ಸೋತಿದ್ದು
ಸೋತಿರೋದೇನಿಲ್ಲ, ನಾನು ಕೊಟ್ಟಿರೋದನ್ನ ತಿಂದಿದ್ದೀನಿ, ನಾನೇನ್ ಗಿವ್ ಅಪ್ ಮಾಡಿಲ್ಲ. ಸೊ ನನ್ಗೆ ಯಾವ್ದು ಒಳ್ಳೆ ಐಟಮೇ ಬಂದಿಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅಂತ ಅವಾಗಿಂದ ಹೇಳ್ತಿದ್ದೀನಿ. ಅಂಡ್ ಅದ್ರ ಜೊತೆಗೆ ನನ್ನ ಟಾರ್ಗೆಟ್ ಮಾಡಿ ಇವಳು ಇಟ್ಟಿದ್ದಾಳೆ, ನನಗೆ ಅಂತಾನೆ ಇಟ್ಟಿದ್ದಾಳೆ, ನನ್ಗೆ ಗೊತ್ತಾಯ್ತು.
ತಮ್ಮ ನೋಡವ ಫ್ರೆಂಡ್ಸ್, ನಾನು ಇಟ್ಟಿಲ್ಲ ಫ್ರೆಂಡ್ಸ್, ನಾನು ಇಟ್ಟಿಲ್ಲ, ಅವ್ರು ಬೇಕು ಅಂತ ಚಾಯ್ಸ್ ಮಾಡ್ಕೊಂಡಿರೋದು.
It's okay, it's okay, no problem. ಈ ಒಂದು ಗೇಮ್ ಇಲ್ಲಿಗೆ ಎಂಡ್ ಆಯ್ತು. ಸೊ ನಿಮ್
ನಾಲ್ಕು ಗಂಟೆ ಕೂಡ ನಮಗೆ ನಾಲ್ಕು ಗಂಟೆ ಕೂಡ ಆಯ್ತು, ಬಸ್ ಬರೋ ಟೈಮ್ ಕೂಡ ಆಯ್ತು.
ಅಣ್ಣ ಬ್ಯಾಟಾಗ ಹೋಯ್ತವನೆ
ನಿಮ್ಗೇನಾದ್ರೂ ನಿಮ್ಗೇನಾದ್ರೂ ಈ ಒಂದು ಗೇಮ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel.
ಇವರೆಲ್ಲ ನಮ್ಮ friends.
Friends.
ಹಾಗೆ ಈ ತರ ಒಂದು ಮತ್ತಷ್ಟು ವಿಡಿಯೋಸ್ ಬೇಕು, ಈ ತರ ಒಂದು ಫನ್ ಆಗಿರೋದು ಗೇಮ್ ಚಾಲೆಂಜ್ ವಿಡಿಯೋಸ್ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಆಯ್ತಾ?
ಏ ಹಲೋ, ಭಾರಿ ಇಂಟ್ರೆಸ್ಟಿಂಗ್ ಗೇಮ್, ಸಖತ್ತಾಗಿತ್ತು.
ಹೌದು, ಹೇಳ್ರಿ ಎಲ್ಲಾರು, ಬರ್ರಿ ಈ ಕಡೆ ಬರ್ರಿ, ಎಲ್ಲಾರು ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ. ಇನ್ನು ಮತ್ ಈ ಎಲ್ರ ಜೊತೆ ನಾನು ಇನ್ನೂ ಅಷ್ಟು ಸಾಕಷ್ಟು ವಿಡಿಯೋಸ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹಲೋ ಫ್ರೆಂಡ್,
ಈ ತರದ ಒಂದು ಗೇಮ್ಸ್ ವಿಡಿಯೋಸ್ ನಿಮ್ಗೆ ಬೇಕು ಅಂತ ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಸೊ ಈಗ ಎಲ್ರು ಹೇಳಿ ನನ್ನ ಚಾನೆಲ್ನ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ ಮರಿಲೇಬೇಡಿ, ದಯವಿಟ್ಟು ಮರಿಬೇಡಿ ಪ್ಲೀಸ್.
ಮರಿಲೇಬೇಡಿ, ದಯವಿಟ್ಟು ಮರಿಬೇಡಿ, ಪ್ಲೀಸ್ ಪ್ಲೀಸ್.
ಸಾಕು ಸಾಕು, ಅಷ್ಟೊಂದೆಲ್ಲ ಬೇಡ, please.
ಬರ ಇವರು ಇವರು ನಮ್ಮ friends.
Okay, thanks for
Hi friends,
okay thanks for watching this video. Love you all. Next video ಜೊತೆ ಸಿಗ್ತೀನಿ, ಅಲ್ಲಿವರೆಗೂ tata, bye bye.
love you, take care.